ವೀಕ್ಷಕರೇ, ಇಂದು ಚನ್ನಗಿರಿ ನಗರದಲ್ಲಿ ಮೌಲಾ ಅಲಿ ಮುಷ್ಕಿಲ್ ಕುಶಾ ಅವರ ಹುಟ್ಟುಹಬ್ಬ ಆಚರಣೆಯನ್ನು ಬಾರಾ ಇಮಾಮ್ ಕಮಿಟಿ ವತಿಯಿಂದ ಆಚರಣೆ ಮಾಡಲಾಯಿತು. ಬಡ ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚುವ ಮೂಲಕ ಹಾಗೂ ಟಿಪ್ಪು ಸರ್ಕಲ್ನಲ್ಲಿ ಹಂಪಲು ಸಾರ್ವಜನಿಕರಿಗೆ ವಿತರಣೆ ಮಾಡುವ ಮೂಲಕ ಅದ್ಧೂರಿಯಾಗಿ ಮೌಲಾ ಅಲಿಯ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಹುಟ್ಟುಹಬ್ಬದ ಆಚರಣೆ ಮಾಡುವ ಸಂದರ್ಭದಲ್ಲಿ ಕಮಿಟಿಯ ಮೊಹಮ್ಮದ್ ಇಮ್ರಾನ್, ಶಾನವಾಜ್, ನಸ್ರುಲ್ಲಾ, ನಜರುಲ್ಲಾ, ಜಹೂರ್, ರಹೀಂ, ತನ್ವೀರ್, ರೋಷನ್ ಹಾಗೂ ಇನ್ನೂ ಸಹ ಮುಸ್ಲಿಂ ಮುಖಂಡರು, ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಸೈಯದ್ ತನ್ವೀರ್, SMART NEWS KANNADA, ಚನ್ನಗಿರಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಗುಲಾಮಾನೆ ಅಹ್ಲೆ ಬೈತ್ ಚನ್ನಗಿರಿ ಹಜರತ್ ಬಾರಾ ಇಮಾಮ್ ವತಿಯಿಂದ ಇಮಾಮ್ ಅಲಿ ಅಲೈಹಿಸ್ಸಲಾಂ ಅವರ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಇಡೀ ನಾಡಿನ ಸಮಸ್ತ ಜನತೆಗೆ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಇಲ್ಲಿ ಸೇರಿರುವುದು ಇಸ್ಲಾಂ ಇತಿಹಾಸದ ಅತ್ಯಂತ ಮಹಾನ್ ವ್ಯಕ್ತಿಗಳಲ್ಲಿ ಒಬ್ಬರಾದ, ಧೈರ್ಯ, ನ್ಯಾಯ, ಜ್ಞಾನ ಮತ್ತು ತ್ಯಾಗದ ಪ್ರತೀಕವಾದ ಇಮಾಮ್ ಅಲಿ ಅಲೈಹಿಸ್ಸಲಾಂ ಅವರ ಜನ್ಮದಿನವನ್ನು ಸಂಭ್ರಮದಿಂದ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲು ಸೇರಿಕೊಂಡಿದ್ದೇವೆ. ಇಮಾಮ್ ಅಲಿ ಅಲೈಹಿಸ್ಸಲಾಂ ಅವರು ಕಾಬಾ ಮನೆಯೊಳಗೆ ಜನಿಸಿದ ಏಕೈಕ ವ್ಯಕ್ತಿ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಳಿಯನಾಗಿದ್ದು, ಬಾಲ್ಯದಿಂದಲೇ ಇಸ್ಲಾಮಿನ ಬೆಳಕಿನಲ್ಲಿ ಬೆಳೆದವರು. ಇಮಾಮ್ ಅಲಿ ಅಲೈಹಿಸ್ಸಲಾಂ ಅವರ ಜೀವನ ನಮಗೆ ನ್ಯಾಯ, ಸತ್ಯ, ಸಹನೆ ಮತ್ತು ಮಾನವೀಯತೆಯ ಪಾಠಗಳನ್ನು ಕಲಿಸುತ್ತದೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಬೇಡ, ಇದು ಒಂದು ಕೊಳ್ಳಿ, ಒಂದು ಕೊಳ್ಳಿ, ಒಂದು ಕೊಳ್ಳಿ, ಇದು ಒಂದು ಕೊಳ್ಳಿ.